ನರೇಂದ್ರಮೋದಿ ಹುಟ್ಟುಹಬ್ಬದ ದಿನ ಪಕೋಡ ಮಾರುವ ಮೂಲಕ ಯುವ ಕಾಂಗ್ರೆಸ್ ಪ್ರತಿಭಟನೆ. ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ಮೋದಿ ವಿಫಲ: ಸಿ ಯೋಗೇಂದ್ರ. ನಿರುದ್ಯೋಗ ಸಮಸ್ಯೆಗೆ ನರೇಂದ್ರಮೋದಿ ಹುಟ್ಟುಹಬ್ಬದ ದಿನ ಯುವ ಕಾಂಗ್ರೆಸ್ ವತಿಯಿಂದ ನಗರದಲ್ಲಿ ಪಕೋಡ ಮಾರುವ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರಿ ಉದ್ಯಾನವನ ಮುಂಭಾಗದಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಿ ಯೋಗೇಂದ್ರ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ತಳ್ಳುಗಾಡಿಯಲ್ಲಿ ತರಕಾರಿ, ಚಹಾ, ಪಕೋಡ ತಯಾರಿಸಿ ಮಾರುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ನೇತೃತ್ವ ವಹಿಸಿದ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿ ಯೋಗೇಂದ್ರ ಮಾತನಾಡಿ, ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಭಾನು, ಪ್ರಧಾನ ಕಾರ್ಯದರ್ಶಿ ನಿಗಮ್ ಭಂಡಾರಿ ಹಾಗೂ ರಾಜ್ಯಾಧ್ಯಕ್ಷ ಮಂಜುನಾಥ್ ಅವರ ಆದೇಶದ ಮೇರೆಗೆ ದೇಶಾದ್ಯಂತ ರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಆಚರಣೆ ಮಾಡಲಾಗುತ್ತಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಹುಟ್ಟುಹಬ್ಬದ ದಿನ ಈ ದಿನವೇ ಅಂತಾರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಆಚರಣೆ ಮಾಡಲಾಗುತ್ತಿದೆ. ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವ ಸರ್ಕಾರ ಆಡಳಿತಕ್ಕೆ ಬಂದು ಹನ್ನೊಂದನೇ ವರ್ಷಗಳೇ ಕಳೆದಿದೆ. ಈ ಅವಧಿಯಲ್ಲಿ ಹೆಚ್ಚು ನಿರುದ್ಯೋಗ ಸಮಸ್ಯೆ ಸೃಷ್ಟಿಯಾಗಿದೆ ಎಂದರು. ದೇಶದಲ್ಲಿ ಯುವಕರು ನಿರುದ್ಯೋಗ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಉದ್ಯೋಗಗಳು ಇಲ್ಲದೆ ಪದವೀಧರ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಮೋದಿಯವರ ಸಾಧನೆ ನೋಟ್ ಬ್ಯಾನ್ ಮಾಡುವುದು, ಜಿಎಸ್ಟಿ ಏರಿಕೆ, ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಗ್ರಾಮೀಣ ಭಾಗದ ಯುವಕರು ಕೆಲಸ ಇಲ್ಲದೆ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಉದ್ಯೋಗ ಖಾತರಿ ಯೋಜನೆ ಹಣ ಬಿಡುಗಡೆ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಜ್ಞಾನವೇ ಇಲ್ಲ, ಅಂತವರನ್ನು ಹಣಕಾಸು ಸಚಿವೆ ಮಾಡಿದ್ದಾರೆ. ಯುವ ಜನಾಂಗ ನೇಪಾಳ ಇತರ ರಾಜ್ಯಗಳಲ್ಲಿ ಸರ್ಕಾರವನ್ನು ಬೀಳಿಸಿದ್ದಾರೆ. ಕೇಂದ್ರ ಸರ್ಕಾರ ನಿರುದ್ಯೋಗ ಸಮಸ್ಯೆ ಬಗೆಹರಿಸದಿದ್ದರೆ ದೇಶಾದ್ಯಂತ ಯುವ ಕಾಂಗ್ರೆಸ್ ಬೀದಿಗಿಳಿದು ಹೋರಾಟ ಮಾಡಲಾಗುತ್ತದೆ ಎಂದು ಯೋಗೇಂದ್ರ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಉಪಾಧ್ಯಕ್ಷ ಸೈಯದ್ ಇಸ್ಮಾಯಿಲ್, ಚಂದನ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ನಾಗೇಂದ್ರ, ಅಕ್ಷಯ್, ದರ್ಶನ್, ಉಪಾಧ್ಯಕ್ಷ ನೂರ್ ಅಹಮದ್, ಆನಂದ್, ಬ್ಲಾಕ್ ಅಧ್ಯಕ್ಷ ಶ್ರೀನಿವಾಸ್, ಉಸ್ಮಾನ್, ಸಂಜಯ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವಿಶ್ವ, ನಂಜುಂಡ, ಸಚಿನ್, ಪದಾಧಿಕಾರಿಗಳಾದ ಶಶಾಂಕ್, ನವೀನ್, ಸಂಜಯ್, ಕಾರ್ತಿಕ, ಮಹದೇವ ಪ್ರಸಾದ್, ಜುನೇದ್ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಏನು ಇವತ್ತು ದೇಶಾದ್ಯಂತ ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಉದಯ ಭಾನು ಚಿಬ್ ಹಾಗೂ ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಿಗಮ್ ಭಂಡಾರಿ ಅವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಉಸ್ತುವಾರಿಗಳು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಮಂಜುನಾಥ್ರವರು ಆದೇಶದ ಮೇರೆಗೆ ನಾವು ಇವತ್ತು ದೇಶಾದ್ಯಂತ ಇವತ್ತು ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅಂದರೆ ರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ವಿಶೇಷ ಏನಪ್ಪಾ ಅಂದರೆ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ಮೋದಿರವರ ಜನ್ಮ ದಿನಾಚರಣೆ ಈ ದಿವಸನೇ ನಾವು ಅಂತಾರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಮೋದಿಯವರ ಸರ್ಕಾರ ಬಂದು ಕಳೆದ ಹನ್ನೊಂದು ವರ್ಷಗಳೇ ಕಳೆದೋಗಿದೆ. ಈ ಹನ್ನೊಂದು ವರ್ಷದಲ್ಲಿ ಅತಿ ಹೆಚ್ಚು ಹಿಂದೆಂದೂ ಕಂಡೇ ಇರದಂತಹ ಅತಿ ಹೆಚ್ಚು ನಿರುದ್ಯೋಗ ಸೃಷ್ಟಿಯಾಗಿರುವಂಥದ್ದು ಈ ಸರ್ಕಾರದಲ್ಲೇ ಅಂತ ಹೇಳಕ್ ಇಷ್ಟಪಡ್ತೀವಿ. ಈಗಾಗಲೇ ನಮ್ಮ ಯುವಕ ಯುವತಿಯರು ನಿರುದ್ಯೋಗ ನಿರುದ್ಯೋಗ ಸಮಸ್ಯೆಯನ್ನ ಅನುಭವಿಸಿ ಉದ್ಯೋಗಗಳಿಲ್ಲದೆ ಡಿಗ್ರಿ ಹೋಲ್ಡರ್ಸ್ಗಳು, ಡಬಲ್ ಡಿಗ್ರಿ ಹೋಲ್ಡರ್ಸ್ಗಳು ಎಲ್ಲ ಕೆಲಸ ಕಾರ್ಯಗಳಿಲ್ಲದೆ ಎಲ್ಲ ಎಲ್ಲ ಬರೀ ಸುತ್ತಾಟ ಮಾಡೋದಾಗಿದೆ. ಕಳೆದ ಮೋದಿಯವರ ಹತ್ತು ವರ್ಷದ ಸಾಧನೆ ಏನು ಅಂದ್ರೆ ಬರೀ ನೋಟ್ ಬ್ಯಾನ್ ಮಾಡೋದು, ಯಾವ್ದಾದ್ರು ರಾಜ್ಯ ಬೇರೆ ರಾಜ್ಯಗಳ ಚುನಾವಣೆಗಳು ಬಂದಾಗ ಜಿ ಎಸ್ ಟಿನ ಏರ್ ಏರ್ಕೆ ಏರಿಕೆ ಮಾಡೋದು ಮತ್ತೆ ಕಡಿಮೆ ಮಾಡೋದು, ಇದೊಂದನ್ನು ಮಾಡ್ಕೊಂಡು ಬಂದಿದ್ದಾರೆ ಹೊರತು ಉದ್ಯೋಗ ಸೃಷ್ಟಿಯನ್ನು ಒಂದು ಸ್ವಲ್ಪ ಕೂಡ ಎಲ್ಲೂ ಮಾಡಿಲ್ಲ. ನಮ್ಮ ಯುವಕರು, ಗ್ರಾಮೀಣ ಭಾಗದ ಯುವಕರು ಅತಿ ಹೆಚ್ಚು ಈಗ ಕೆಲಸ ಇಲ್ಲದೆ ಈ ನರೇಗಾ ಕೆಲಸಗಳನ್ನ ಮಾಡೋ ಮಾಡೋಂಥ ಸ್ಥಿತಿಗಳನ್ನ ತಲುಪಿದ್ದಾರೆ. ಅದನ್ನು ಕೂಡ ಕಳೆದ ಒಂದು ಐದಾರು ತಿಂಗಳಿಂದ ಕೇಂದ್ರ ಸರ್ಕಾರ ನರೇಗಾ ಹಣವನ್ನು ಬಿಡುಗಡೆ ಮಾಡದೆ, ನಮ್ಮ ಯುವಕ ಯುವತಿಯರು ದಿನಗೂಲಿ ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿನೂ ಬಿಡುಗಡೆ ಮಾಡದೆ ಅದರಲ್ಲೂ ತುಂಬಾ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ನಮ್ಮ ಫೈನಾನ್ಸ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ ರಾಮನ್ ಅವರು, ಅವ್ರಿಗೆ ಜ್ಞಾನವೇ ಇಲ್ಲ ಅಂಥವ್ರನ್ನ ತಗೊಂಡೋಗಿ ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ದಾರೆ. ನಾವಿವತ್ತು ಪಕೋಡ ಬಿಡ್ತಾ ಇದೀವಿ. ಪಕೋಡ ಬಿಡೋಕೆ ಈರುಳ್ಳಿ ಬೇಕು, ನಾವು ಈರುಳ್ಳಿ ಬೆಲೆ ಯಾಕೆ ಜಾಸ್ತಿ ಮಾಡಿದೀರಾ ಅಂತ ನಿರ್ಮಲಾ ಸೀತಾರಾಮನ್ ಅವ್ರು ಕೇಳಿದ್ರೆ, ನಾವು ಈರುಳ್ಳಿನೇ ಬಳಸಲ್ಲ, ನಮ್ಗೆ ಯಾಕೆ ಕೇಳ್ತೀರಾ ಅಂತ ಹೇಳ್ತಾರೆ. ಅಂಥವ್ರನ್ನೆಲ್ಲ ಫೈನಾನ್ಸ್ ಮಿನಿಸ್ಟರ್ ಮಾಡಿ ನಾವು ಇವತ್ತು ಈ ತರ ದುಸ್ಥಿತಿಯನ್ನು ಅನುಭವಿಸೋ ಸ್ಥಿತಿಗಳು ಬಂದಿದೆ. ಹಾಗಾಗಿ ಈ ಬೇರೆ ದೇಶಗಳಲ್ಲಿ ಈಗ ನೀವು ಉದಾಹರಣೆಗೆ ನೋಡಿರ್ಬೋದು, ಹತ್ರದಲ್ಲಿ ನೇಪಾಳ ಆಗಿರ್ಬೋದು, ಬೇರೆ ದೇಶಗಳಾಗಿರ್ಬೋದು, ಯುವಕರು ಯುವತಿಯರು ಬೀದಿಗಿಳಿದು ಸರ್ಕಾರವನ್ನ ಬೀಳಿಸಿ ಬೀಳಿಸುವಂತ ಸಿಚುವೇಶನ್ಗಳು ಈಗಾಗಲೇ ನೋಡಿದೀರಾ. ಇದೇ ರೀತಿ ಮುಂದುವರೆದ್ರೆ ನಾವು ಇಡೀ ದೇಶಾದ್ಯಂತ ಯುವ ಕಾಂಗ್ರೆಸ್ ಏನಿದೆ ದೇಶಾದ್ಯಂತ ಬೀದಿಗಿಳಿದು ಈ ಸರ್ಕಾರವನ್ನ ಬೀಳಿಸುವಂತ ಕೆಲಸ ಮಾಡ್ತೀವಿ. ಆದಷ್ಟು ಬೇಗ ಈ ನಿರುದ್ಯೋಗ ಸೃಷ್ಟಿಯನ್ನ, ಉದ್ಯೋಗಗಳನ್ನ ಅತಿ ಹೆಚ್ಚು ಸೃಷ್ಟಿ ಮಾಡಿ ಈ ಸಮಸ್ಯೆಗಳನ್ನ ನಿವಾರಿಸಬೇಕು ಅಂತ ಕೇಳ್ಕೊಳ್ತೀನಿ. ಇದಾಗದಿದ್ದ ಸಂದರ್ಭದಲ್ಲಿ ಬೀದಿಗಿಳಿದು ಇನ್ನೂ ಅತಿ ದೊಡ್ಡದಾಗಿ ಹೋರಾಟವನ್ನ ನಾವು ಹಮ್ಮಿಕೊಳ್ತೀವಿ. ವಿಶೇಷ ಏನಪ್ಪಾ ಅಂದ್ರೆ ಇವತ್ತು ಮೋದಿಯವ್ರ ಬರ್ಡೇ, ಅವತ್ ಇವತ್ತೇ ನಾವು ಇನ್ನೂ ಕಂಟಿನ್ಯೂಸ್ ಬೇರೆ ಪ್ರ ಮಾಜಿ ಪ್ರಧಾನಿಗಳಿರ್ಬೋದು ಅವ್ರದ್ದೆಲ್ಲ ವಿಶೇಷವಾಗಿ ಜನ್ಮ ದಿನಾಚರಣೆಗಳನ್ನ ಆಚರಿಸ್ತೀವಿ. ಬಟ್ ಮೋದಿಯವ್ರನ್ನ ನಾವು ಇವತ್ತು ಪರ್ಮನೆಂಟ್ ಆಗಿ ಯಾವುದೇ ಹುಟ್ಟುಹಬ್ಬ ಬಂದರೂ ನಿರೋಧ ಅಂತಾರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಎನ್ನೇ ಆಚ ಆಗಿ ಆಚರಿಸೋಂಥ ಇನ್ನು ಮುಂದೆ ನಾವು ಮಾಡೋಂಥ ಕೆಲಸಗಳನ್ನ ಮಾಡ್ತೀವಿ.